Inside edge. That's in the air and clears long on easily.
ವಿಶ್ವದಲ್ಲಿ ಕರೋನಾ ನಡೆಸಿದ ಕ್ರೂರತೆಯ ಅಟ್ಟಹಾಸದ ದಿನಗಳಲ್ಲೂ ಅರಬ್ ರಾಷ್ಟ್ರದಲ್ಲಿ 13ನೇ IPL ಆವೃತ್ತಿ ಬಹು ಯಶಸ್ವಿಯಾಗಿ ಮುಕ್ತಾಯಗೊಂಡ ಬೆನ್ನಲ್ಲೇ BCCI ಮುಂದಿನ IPLಗೆ ಇನ್ನಷ್ಟು ಹೊಸ ತಂಡಗಳ ಸೇರ್ಪಡೆಗೆ ಮುಂದಾಗಿದೆ. ಇನ್ನೆರಡು ದಿನಗಳಲ್ಲಿ ಒಂದು ಅಥವಾ ಎರಡು ಹೊಸ ತಂಡಗಳ ಖರೀದಿಗೆ ಟೆಂಡರ್ ಆಹ್ವಾನಿಸಲು BCCI ಯೋಜನೆ ರೂಪಿಸುತ್ತಿದೆ. IPLನಲ್ಲಿ ಆಡುತ್ತಿರುವ 8 ತಂಡಗಳ ಜೊತೆಗೆ 2021ರ ಆವೃತ್ತಿಗೆ 9ನೇ ಹಾಗೂ 2022ರ ಆವೃತ್ತಿಗೆ 10ನೇ ತಂಡ ಸೇರ್ಪಡೆ ಬಗ್ಗೆ BCCI ಚಿಂತನೆ ನಡೆಸಿದೆ ಎನ್ನಲಾಗಿದೆ.
Well, he's played across one early and he's gone. It's huge.
ಹಾಗಾದರೆ ಆ ತಂಡಗಳು ಯಾವುದಿರಬಹುದು ಎಂಬ ಕುತೂಹಲ ಕ್ರಿಕೆಟ್ ಪ್ರೇಮಿಗಳಿಗೆ ಕಾಡದಿರದು. ಸದ್ಯಕ್ಕೆ ಮುಂಬರುವ 2021ಕ್ಕೆ IPLನಲ್ಲಿ 9ನೇ ತಂಡವಾಗಿ ಆಡಲಿಳಿಯಬಹುದಾದ ತಂಡ ಅಹಮದಾಬಾದ್. ಗುಜರಾತ್ ಮೂಲದ ಉದ್ಯಮಿ ಗೌತಮ್ ಅದಾನಿ ಒಡೆತನದ ಅದಾನಿ ಗ್ರೂಪ್ ಅಹಮದಾಬಾದ್ ಫ್ರಾಂಚೈಸಿಯನ್ನು ಕೊಂಡುಕೊಳ್ಳಲು ಆಸಕ್ತಿ ವಹಿಸಿದೆ ಎನ್ನಲಾಗಿದೆ. ಇದರ ಮೂಲಕ ಕರೋನಾದಿಂದ ಆರ್ಥಿಕವಾಗಿ ಸಾಕಷ್ಟು ಪೆಟ್ಟು ತಿಂದಿರುವ BCCI ಹಣಕಾಸಿನ ಸ್ಥಿತಿ ಸುಧಾರಿಸಿಕೊಳ್ಳಬಹುದೆಂಬ ಆಶಯ ಹೊಂದಿದೆ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ.